ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to Kannada Filmology YouTube channel. ನಾನು ಸೌಜನ್ಯ ಅಶೋಕ್. ಇನ್ನೇನು ತೆರೆ ಮೇಲೆ ಬರ್ಲಿಕ್ಕೆ ರೆಡಿಯಾಗಿರುವಂತಹ ಒಂದು ಕನ್ನಡದ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳಿದ್ರೆ ಕಾಂಗರು. ಎಸ್, ಈ ಚಿತ್ರದ ನಾಯಕ ನಟ ಹಾಗೂ ನಾಯಕ ನಟಿ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಸೊ ಮೊದಲಾಗಿ ಡೆಡ್ಲಿ ಸೋಮ ಅಂತಾನೆ ಖ್ಯಾತರಾಗಿರುವಂತಹ ಆದಿತ್ಯ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ, welcome to my show.
ಹಾಂ, ನಮಸ್ತೆ.
ಹಾಗೆ ಕನ್ನಡ ನೆಲದ ಅಪ್ಪಟ ಕನ್ನಡತಿ ಅಂತಾನೆ ಹೇಳ್ಬೋದು ranjani raghavan ಅವರು ನಮ್ಮೊಟ್ಟಿಗಿದ್ದಾರೆ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you so much.
ನಾವು ಕನ್ನಡಿಗರೇ.
ಹೌದು, <laughs> ಬಟ್ ರಂಜನಿ ಅವರು ಅಂತ ಅಂದ್ರೆ ಒಂದು ಕನ್ನಡತಿ ಅನ್ನೋ ಇಮೇಜ್ ತುಂಬಾ ಬೇಗ ಗೊತ್ತಾಗುತ್ತೆ. ಸೊ ಹೇಗಿದ್ದೀರಾ ಇಬ್ರು ಕೂಡ?
ಫೈನ್, ಚೆನ್ನಾಗಿದ್ದೀವಿ.
ನಾನು ತುಂಬಾ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಓಕೆ,
ಆಕ್ಚುಲಿ ಇವರು ಕನ್ನಡ, ನಿಮ್ಗೆ ಏನೋ ಬೇರೆ ಲೀಡ್ ಇತ್ತೇನೋ ಗೊತ್ತಿಲ್ಲ, ಇವರು ಎಷ್ಟು ಅಪ್ಪಟ ಕನ್ನಡಿಗ ಅನ್ನೋದಕ್ಕೆ ನಾನು ಈ ಇಂಟರ್ವ್ಯೂನಲ್ಲಿ ಸಾಕಷ್ಟು ವಿಷಯ ಹೇಳ್ತೀನಿ.
ಹಾ ಓಕೆ, ಸೊ ಇದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಟೈಟಲ್ ನ ನೋಡಿದಾಗ ಕಾಂಗರು ಅಂತ ಎಲ್ಲರೂ ಅನ್ಕೊಳ್ತಾರೆ. ಕಾಂಗರು ಅಂದ್ರೆ ಒಂದು ಅನಿಮಲ್, ಒಂದು ಪ್ರಾಣಿ, ಮಗುಗ್ ಜನ್ಮ ಕೊಡುತ್ತೆ, ಯಾರೋ ಅದಕ್ಕೆ ಹಾನಿ ಮಾಡಕ್ ಬಂದ್ರೆ ಯಾರನ್ನು ಬಿಡೋದಿಲ್ಲ, ಈ ರೀತಿ ಒಂದಷ್ಟು ಇಮೇಜಸ್ಗಳಿದೆ. ಸೊ ಈ ಒಂದು ಟೈಟಲ್ ಈ ಸಿನಿಮಾಗೆ ಯಾಕೆ ಅಂತ ಕಾಂಗರು?
ಸಿ, ಪ್ರತಿಯೊಂದು ಪ್ರಾಣಿನೂ ತನ್ನ ಮರಿ ಹತ್ರ ಹೋದಾಗ ಅದು ಅಟ್ಯಾಕ್ ಮಾಡೇ ಮಾಡುತ್ತೆ.
ಖಂಡಿತ.
ಈ ಸಿನಿಮಾದಲ್ಲಿ ಕ್ಯಾಂಗರು ಅಂತ ಏನಕ್ಕೆ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ನಮ್ಮ ನಮ್ಮ ಸಿನಿಮಾದ ಕತೆಗೆ ತುಂಬ ಸೂಕ್ತ ಅದು.
ಹ್ಮ್
ಈಗ ನಮಗೆ ಇದ್ರ ಅಡ್ವಾಂಟೇಜ್ ಏನಂದರೆ ಕ್ಯಾಂಗರು ಇಂಡಿಯಾಲ್ಲಿ ನೋಡೋದಕ್ಕೆಲ್ಲೂ ಸಿಗೋದಿಲ್ಲ.
ಹೌದು.
ಯೂಶ್ವಲಿ ನಾವು ಈ ಕಾಡುಗಳಿಗೆಲ್ಲ ಹೋದಾಗ ಆನೆ ಮತ್ತು ಆನೆ ಮರಿ ಜೊತೆ ಇದ್ದಾಗ ಹತ್ತಿರ ಹೋಗಬಾರ್ದು ಅಂತ ಹೇಳ್ತಾರೆ.
ಹ್ಮ್
ಯಾಕೆಂದರೆ ಪ್ರತಿಯೊಬ್ಬರಿಗೂ ಗೊತ್ತು ಏನಾಗುತ್ತೆ ಅಂತ. ಹುಲಿ ತನ್ನ ಮರಿಗಳ ಜೊತೆ ಇದ್ದಾಗ ಅದ್ರ ಜ ಅದ್ರ ಹತ್ರ ಹೋಗಬಾರ್ದು ಅಂತಾರೆ. ಬಟ್ ಕ್ಯಾಂಗ್ರೂನ ಯಾರೂ ನೋಡಿಲ್ಲ.
ಹ್ಮ್
ಕ್ಯಾಂಗ್ರೂನ ಭಾಳ ಒಂದು ಸೌಮ್ಯವಾಗಿ ಕಾಮಾಗಿರೋ ಪ್ರಾಣಿ ಅಂತ ಅಂದ್ಕೊಂಡಿದ್ದಾರೆ.
ಮತ್ತದ್ ನಮ್ ದೇಶದ್ದು ಅಲ್ವಾ?
ಅದು ನಮ್ಮ ದೇಶದ್ದು ಅಲ್ಲ.
ಹ್ಮ್
ಆಮೇಲೆ that is actually the most violent animal, wild and violent.
wild. Hmm
ಅದು ನೋಡೋಕೆ ತುಂಬ ಕಾಮಾಗಿರುತ್ತೆ.
ಹ್ಮ್ ಹ್ಮ್
ಅದು ಮಗು ಇದ್ದಾಗ ಅದು ಪೌಚಲ್ಲಿ ಅದ್ರ ಹತ್ತಿರ ಹೋದರೆ ಸಾಯೋದು ಗ್ಯಾರಂಟಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಮ್
ಅದು ಒಂದು ಸರಿ ಕಿಕ್ಕೋದ್ರೆ ರಕ್ತ ಕಕ್ಕೊಂಡು ಸತ್ತೋಗ್ಬಿಡ್ತಾರೆ, ಅಷ್ಟು ವೈಲೆಂಟ್ ಅದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಮ್ಮ ಚಿತ್ರದಲ್ಲಿ ಕ್ಯಾಂಗರು ಅಂತ ಟೈಟ್ಲ್ ಇಟ್ಟಿದ್ದೀವಿ.
ಈ ಒಂದು ಟೈಟಲ್ ಸಿನಿಮಾಗೆ ಹೇಗೆ, ಕತೆಗೆ ರಿಲೇಟೆಡ್ ಆಗಿದೆ?
ಸಿ, ಹಂಗೆ ನೋಡೋಕೆ ಹೋದ್ರೆ ನಾನು ಫುಲ್ ಕತೆ ಹೇಳಬೇಕಾಗುತ್ತೆ ನಿಮಗೆ.
<laughs>
ಸೊ ಸಿನಿಮಾ ನೀವು ನೋಡಿದಾಗ ಅದು ಗೊತ್ತಾಗುತ್ತೆ ಕ್ಯಾಂಗರು ಅಂತ ಏನಕ್ಕೆ ಇಟ್ಟಿದ್ದೀವಿ ಸಿನಿಮಾ ಟೈಟ್ಲು.
ಓಕೆ, ಸೊ ಈಗ ನೀವು ಕೊಟ್ಟಿರುವಂತ ಮಾಹಿತಿ ಆಧಾರದ ಮೇಲೆ ಮೇಡಮ್, ಈ ಸಿನಿಮಾದಲ್ಲಿ ಕಾಂಗ್ರು ಯಾರು ಹಾಗಾದ್ರೆ?
ಓ, ನೀವ್ ಯಾಕೋ ಇಡೀ ಇಡೀ ಇಂಟರ್ವ್ಯೂ ಏನೋ ಒಂದು ಅಜೆಂಡಾ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೀರಾ.
<laughs> ಇಲ್ಲ,
ಇಬ್ರು ಸ ಇಬ್ರು ಇಬ್ರು ಬಾಯಲ್ಲೂ ಕತೆ ಹೇಳಿಸ್ಬಿಡೋಣ ಅಂತ.
ಯಾಕಂದ್ರೆ ಸರ್ ಕೊಟ್ಟಿರೋ ಹಿಂಟ್ಸ್ಗಳು ನೋಡಿದ್ರೆ ಯಾರೋ ಒಬ್ಬ ಕಾಂಗರು ರೋಲ್ನ ಪ್ಲೇ ಮಾಡ್ತಾ ಇದ್ದಾರೆ, ನೀವ ಇವರ?
ಕ್ಯಾಂಗರು ರೋಲ್ ಅಂತ ನಾವು ಹೇಳಲೇ ಇಲ್ವಲ್ಲ, ಕ್ಯಾಂಗರು ಅಂತ ಟೈಟ್ಲ್ ಇಟ್ಟಿದ್ದೀವಿ.
ಹೌದು, ಎಸ್,
ಕಾಂಗರು ಅಂತ ಟೈಟ್ಲ್ ಏನಕ್ಕೆ ಇಟ್ಟಿದ್ದೀವಿ ಅಂತ ಸಿನಿಮಾ ನೋಡಬೇಕು.
ನೋಡ್ಬೇಕು. ಓಕೆ, ಈಗ ಆದಿತ್ಯ ಸರ್, ಇದಕ್ಕಿಂತ ಮುಂಚೆ ನೀವು ಪೊಲೀಸ್ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ, ಅಂಡ್ ಈ ಒಂದು ಚಿತ್ರಕ್ಕೆ ನಿಮ್ಮ ತಯಾರಿ ಹೇಗಿತ್ತು ಅಂತ?
ತಯಾರಿ ಮಾಡ್ಕೋಬೇಕಾಗಿದ್ರಂತಂದು ಏನಿಲ್ಲ. ಯಾಕೆಂದರೆ ಮುಂಚೆ ನಾನು ಚಕ್ರವರ್ತಿಲಿ ಫಸ್ಟು ಪೊಲೀಸ್ ಆಫೀಸರ್ ಮಾಡಿದ್ದು, ಆಮೇಲೆ ಮುಂದುವರೆದ ಅಧ್ಯಾಯನಲ್ಲಿ ಮಾಡಿದೆ.
ಹ್ಮ್
ಅದರಲ್ಲಿ ಜಾಸ್ತಿ ಯೂನಿಫಾರ್ಮ್ ಹಾಕಿರಲಿಲ್ಲ.
ಈ ಸಿನಿಮಾ ನನ್ನ ಮೂರನೇ ಸಿನಿಮಾ ಪೊಲೀಸ್ ಅಧಿಕಾರಿಯಾಗಿ. ಸೊ ಚಿಕ್ಕಮಂಗ್ಳೂರಿಗೆ ನನಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಮ್
ಅಲ್ಲಿ ಹೋದಾಗ ಅಲ್ಲಿ ಬೇರೆ ಕೇಸ್ಗೆ ಅಂತ ಹೋಗಿರ್ತೀನಿ, ಬಟ್ ಅಲ್ಲಿ ನೋಡ ಅಲ್ಲಿ ಹೋದಾಗಲೇ ಇನ್ನೊಂದು ಕೇಸ್ ಓಪನ್ ಆಗೋದು. ಸೊ ಅದನ್ನು ಸಾಲ್ವ್ ಮಾಡೋದಕ್ಕೆ ಅಂತ ನಾನು ಹೋದಾಗ ಒಂದೊಂದೇ ಒಂದೊಂದೇ ಓಪನ್ ಆಗ್ತಾ ಹೋಗುತ್ತೆ ಸಿನಿಮಾಲಿ.
ಹ್ಮ್ ಹ್ಮ್ ಹ್ಮ್
ಸೊ ತಯಾರಿ ಅಂತ ಏನೂ ಇಲ್ಲ, ಯಾಕೆಂದರೆ ಮುಂಚಿತವಾಗಿಯೇ ನಾನು ಭಾಳಷ್ಟು ಪೊಲೀಸ್ ಅಧಿಕಾರಿಯವ್ರ ಜೊತೆ ಕೂತ್ಕೊಂಡು ಮುಂಚೆ ಮಾಡ್ಬೇಕಾದ್ರೆ, ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಎಲ್ಲ ತಿಳ್ಕೊಂಡಿದ್ದೆ.
ಹ್ಮ್
ಅದು ಇವಾಗ ಯೂಸ್ ಆಗಿದೆ. ಆ್ಯಕ್ಚುಲಿ ಇದರಲ್ಲಿ ನಾವು ನಾನು ಇಂಟ್ರೊಡಕ್ಷನ್ ಸೀನ್ ತೆಗಿಬೇಕಾದ್ರೆ ನಮ್ಮ ಸೈಬರ್ ಕ್ರೈಮ್ ಸೆಲ್ ಅವರು ಡಿ ವೈ ಎಸ್ ಪಿ ಇದ್ದಾರೆ, ಯಶವಂತ್ ಸಾಹೇಬ್ರು ಅಂತ, ಅವ್ರು ಬಂದು ಸ್ವಲ್ಪ ನನಗೆ ಹೇಳ್ಕೊಟ್ರು ಹೇಗೆ.
ಹ್ಮ್ ಹ್ಮ್ ಹ್ಮ್
ಕೆಲವು ನನಗೆ ಗೊತ್ತಿರಲಿಲ್ಲ, ಕೆಲವು ಏನು ಹೇಳ್ತಾರೆ ಅದಕ್ಕೆ ಬಿಹೇವಿಯರ್ ನನಗೆ ಗೊತ್ತಿರಲಿಲ್ಲ, ಮ್ಯಾನರಿಸಮ್ಸ್, ಬಿಹೇವಿಯರು, ಸೀನಿಯರ್ ಮುಂದೆ ಇದ್ದಾಗ ಹೇಗೆ ನಿಂತ್ಕೋಬೇಕು, ಸೀನಿಯರ್ಗೆ ಸೆಲ್ಯೂಟ್ ಹೇಗೆ ಹೊಡಿಬೇಕು, ಆಮೇಲೆ ಗನ್ ಪೌಚ್ ಯಾವಾಗಲ್ಲಿರಬೇಕು, ಗನ್ ಪೌಚಿಂದ ತೆಗೆದ ಮೇಲೆ ಯಾವ ಥರ ಪ್ರೋಟೋಕಾಲ್ಸ್ ಇರುತ್ತೆ, ಅದನ್ನೆಲ್ಲ ಅವ್ರು ಹೇಳ್ಕೊಟ್ಟಿದ್ದು.
ಓಕೆ, ಮ್ಯಾನರಿಸಮ್. ಹ್ಮ್ ಯಾ ಹ್ಮ್ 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 ಓ ಹ್ಮ್ ಹ್ಮ್
ಆಮೇಲೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಲು ಬಂದು ನಿಮಗೆ ಕರಿತಾ ಇದ್ದಾರೆ ಅಂದಾಗ ನೀವು ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡಬೇಕು, ಇದನ್ನೆಲ್ಲ ಅವ್ರು ಹೇಳ್ಕೊಟ್ಟಿದ್ದು.
ಹ್ಮ್
ಸ್ಪಾಟಲ್ಲಿ ಬಂದು ಹೇಳ್ಕೊಟ್ರು ನನಗೆ ಯಶವಂತ್ ಸಾಹೇಬರು.
ಓಕೆ
ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಹಾಗೆ ರಂಜನಿ ಮೇಡಮ್, ಇದಕ್ಕಿಂತ ಮುಂಚೆ ನೀವು ಸಾಕಷ್ಟು ಧಾರಾವಾಹಿಗಳಲ್ಲಿ ಕೂಡ ಅಭಿನಯಿಸಿದ್ರಿ. ಇದು ನಿಮ್ಮ ಐದನೇ ಸಿನಿಮಾ. ಆ ಧಾರಾವಾಹಿಯಿಂದ ಈಗ ಐದನೇ ಸಿನಿಮಾವರೆಗೂ ಈ ಒಂದು ಜರ್ನಿ ಎಷ್ಟು ಬ್ಯೂಟಿಫುಲ್ ಅನಿಸ್ತಾ ಇದೆ ನಿಮ್ಗೆ?
ಧಾರಾವಾಹಿಗಳು ನಮಗೆ ದೊಡ್ಡ ಎಕ್ಸ್ಪೋಜರ್ ಕೊಟ್ಬಿಡುತ್ತೆ, ಯಾಕಂದ್ರೆ ತುಂಬಾ ಎಪಿಸೋಡ್ಸ್ ಬರುತ್ತಲ್ಲ.
ಹ್ಮ್
ಸಿನಿಮಾಗೆ ನಾನು ನನ್ನ ನನ್ನ ತಯಾರಿ ಯಾವಾಗಲೂ ಮಾಡ್ಕೋತಾನೆ ಇದ್ದೆ, ನನ್ನ ಪ್ರಯತ್ನ ನಿರಂತರ ಆಗಿತ್ತು. ಅದಕ್ಕೋಸ್ಕರನೇ ಇವತ್ತಿದು ಐದನೇ ಸಿನಿಮಾ ಆಗಿದೆ. ಜರ್ನಿ ವಾಸ್ ಓಕೆ, ಒಂದೊಂದು ಕಷ್ಟ ಆಯಿತು, ಒಂದೊಂದು ಸುಲಭ ಆಯಿತು.
ಹ್ಮ್
ಅಯ್ಯೋ ಏನಪ್ಪ ಸಿನಿಮಾ ಸಿಗ್ತಾ ಇಲ್ಲ, ಅಥವಾ ಧಾರಾವಾಹಿಗೆ ಒಂದೇ ಇಮೇಜ್ ಇದ್ರೆ ಅದಕ್ಕೆ ಸಿಕ್ಕಾಕೊಂಡ್ಬಿಡ್ತೀವ, ಹಿಂಗೆಲ್ಲ ಇತ್ತು. ಬಟ್ ಈ ಥರದ್ದು ಒಂದು ಕತೆ ಬಂದಾಗ, ಈ ಥರದ್ದು ಒಂದು ಸಿನಿಮಾ ಬಂದಾಗ ಅದನ್ನ ಹೇಳ್ಕೊಳಕ್ಕೆ ತುಂಬ ಖುಷಿ ಆಗುತ್ತೆ. So Kangaroo is one such special film in my career.
hmm hmm Okay, ಹಾಗೆ ಈ ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ನಾವು ಮಾತಾಡೋದಾದ್ರೆ ಒಂದು ಮನೋವೈದ್ಯ ರೋಲ್ನ ಪ್ಲೇ ಮಾಡ್ತಾ ಇದ್ದೀರಾ.
Correct.
ಹಾಗೆ ಈ ಒಂದು ಪಾತ್ರಕ್ಕೆ ನೀವು ಎಷ್ಟು ಮಟ್ಟಿಗೆ ತಯಾರಿ ನಡೆಸ್ಕೊಂಡಿದ್ರಿ ಮೇಡಮ್?
ಸೈಕ್ಯಾಟ್ರಿಸ್ಟ್ ರೋಲ್ ನಾನು ಯಾವತ್ತೂ ಮಾಡಿರಲಿಲ್ಲ.
ಹ್ಮ್
ಅದ್ರ ಜೊತೆಗೆ ಇದ್ರಲ್ಲಿ ನಾನು ಪ್ರೆಗ್ನೆಂಟ್ ಕೂಡ.
ಹೌದು.
ಸೊ ನನಗೆ ಇಷ್ಟ ಆಗಿದೆ ಅದು. ಈ ಒಂದು ಪ್ರೆಗ್ನೆಂಟ್ ಅಂದ ತಕ್ಷಣ ಮನೆಯಲ್ಲಿ ಕೂತ್ಕೊಳ್ಬೇಕಾಗಿಲ್ಲ, ಹೆಣ್ಮಕ್ಳು they can still work.
S.
ಆ ಥರದ್ದು ನನ್ನ ಆ್ಯಕ್ಟಿವ್ ಆಗಿರುವಂಥ ಪ್ರೆಗ್ನೆನ್ಸಿ, ಒಂದು ಕೆಲಸ ಮಾಡ್ತಾ ಇರ್ತಾಳೆ ಅವಳು, ತನ್ನ ಹಸ್ಬೆಂಡ್ ಕೆಲಸದಲ್ಲೂ ಅವಳು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾಳೆ.
ಹ್ಮ್ ಹ್ಮ್
ಸೊ ವರ್ಕಿಂಗ್ ಕ್ಲಾಸ್ ವುಮೆನ್ ಆಗಿ ಪ್ರೆಗ್ನೆಂಟ್ ಆಗಿ ಅದೊಂಥರ ಸಮ ಒಂದು ಸೋಷಿಯಲಲ್ಲಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಕೊಡುವಂಥ ಪಾತ್ರ.
ಹ್ಮ್ ಹ್ಮ್ ಹ್ಮ್
ನಾವು ಒಂದಷ್ಟು ಟ್ಯಾಬೂಸ್ ಇರುತ್ತಲ್ಲ, ಬ್ರೇಕ್ ಮಾಡುವಂಥ ಪಾತ್ರ.
ಸ್ಟೀರಿಯೋ ಟೈಪ್ಸ್ ಗಳನ್ನ ಬ್ರೇಕ್ ಮಾಡುವಂತ. ಎಸ್.
ಸೊ ಅದಕ್ಕೆ ಪ್ರಿಪ್ರೇಷನ್ಸು ನನಗೆ ಸ್ಟಾರ್ಟಿಂಗಲ್ಲಿ ಡೈರೆಕ್ಟರ್ ಹೇಳಿದರು, ಈ ಥರ ಒಂದು ಸ್ವಲ್ಪ ಜನ ನೋಡಿ ಸೈಕ್ಯಾಟ್ರಿಸ್ಟ್ ಹೇಗೆ ಮಾತಾಡ್ತಾರೆ ಆ ಥರದ್ದೆಲ್ಲ.
ಹ್ಮ್
ನಾನು ಯೂಟ್ಯೂಬ್ನಲ್ಲಿ ನೋಡಿದೆ. ಈಗ ಯಾವುದೇ ಪ್ರೊಫೆಷನ್ ಬೇಕು ಅಂದ್ರೂ ಯೂಟ್ಯೂಬಲ್ಲಿ ನೋಡ್ತೀವಿ, ಅವ್ರ ಬಿಹೇವಿಯರ್ಗಳು ಮ್ಯಾನರಿಸಮ್ ಸಿಕ್ಬಿಡತ್ತೆ ನಮಗೆ ಎಲ್ಲಾರ್ದು.
<laughs> ಎಸ್, ಅಂದ್ರೆ ಡಿಜಿಟಲ್ ಯೂನಿವರ್ಸಿಟಿ ಆಗ್ಬಿಟ್ಟಿದೆ ಯೂಟ್ಯೂಬ್ ಇವಾಗ.
ಯಾ ಸೊ ಆ ಥರದ್ದು. ಪ್ರೆಗ್ನೆನ್ಸಿ ಅಂದ್ರೂ ಅಗೇನ್ ನನ್ನ ನನ್ನ ಫ್ರೆಂಡ್ ಒಬ್ಳು ಪ್ರೆಗ್ನೆಂಟ್ ಆಗಿದ್ಲು. ಸೊ ಅವಳ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದೆ, ಹಿಂಗೆ ನಡೀತಾಳೆ, ಬಾಡಿ ಲ್ಯಾಂಗ್ವೇಜ್ ಹಿಂಗೆಲ್ಲ ಮಾಡ್ತಾಳೆ ಅಂತ ಅಷ್ಟೇ.
ಹ್ಮ್ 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 ಹ್ಮ್
ಅದು ಬಿಟ್ಟು ಇನ್ನು ಹೆಚ್ಚಿಗೆ ಅದು ಮಾಡ್ತಾ ಮಾಡ್ತಾ ನಮಗೆ ಸೆನ್ಸ್ ಆಗತ್ತೆ, ಇಲ್ಲ ಇದೇನೋ ಔಟ್ ಹೊಡಿತಾ ಇದೆ ಆ ಥರ.
ಓಕೆ ಓಕೆ ಹಾಗೆ ಆದಿತ್ಯ ಸರ್, ಈ ಸಿನಿಮಾದ ಕಥೆನ ನೀವು ಫಸ್ಟ್ ಕೇಳಿದಾಗ ಎಸ್ ನಾನು ಮಾಡಬಲ್ಲೆ ಈ ಒಂದು ರೋಲ್ನ ಅಂತ ಒಂದು ಯಾವ ಒಂದು ಎಲಿಮೆಂಟ್ಗೆ ಇದನ್ನ ಚೂಸ್ ಮಾಡಬೇಕು ಅಂತ ಅನಿಸ್ತು ನಿಮ್ಗೆ?
ನಾನು ಕತೆ ಕೇಳಲೇ ಇಲ್ವಲ್ಲ, ಸಿನಿಮಾ ನೋಡ್ಬಿಟ್ನಲ್ಲ ನಾನು, ಆ್ಯನಿಮೇಷನ್ ಮಾಡಿ ತೋರಿಸಿದ್ರು ನನಗೆ.
ಮತ್ತೆ ಹೇಗೆ ಸೆಲೆಕ್ಷನ್ ಪ್ರೋಸೆಸ್ ಆಗಿ? <laughs> ಓ ಓಕೆ
ಸೊ ನನಗೆ ಬಹುಶಃ this the first experience ನನಗೆ. ಎಲ್ಲರೂ ಪ್ರತಿಯೊಬ್ಬರು ಒಂದು ಕತೆ ಹೇಳೋರು, ಅವ್ರು ನನಗೆ ಸಿನಿಮಾನೇ ತೋರಿಸ್ಬಿಟ್ರು ಆ್ಯನಿಮೇಷನ್ ಮೂಲಕ.
ಹ್ಮ್ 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 ಹ್ಮ್
ಸೊ ಆ ಸಿನಿಮಾ ಆ್ಯನಿಮೇಷನ್ ನೋಡಿದಾಗಲೇ ಗೊತ್ತಾಯ್ತು ಇದೊಂದು ರೇಂಜಿಗೆ ಚೆನ್ನಾಗಿ ಹೋಗುತ್ತೆ ಈ ಪಿಕ್ಚರು ಅಂತ.
ಹ್ಮ್
ಆಮೇಲೆ ಪಿಕ್ಚರು ನಾನು ಆ್ಯನಿಮೇಷನ್ ನೋಡಿದ್ರೂ ಅದರಲ್ಲಿ ಒಂದು ಕುತೂಹಲ ಇತ್ತು,
ಹ್ಮ್
very it was very gripping. So ಹಾಗೆ ಈ ಸಿನಿಮಾನ ಮಾಡೋದಕ್ಕೆ ನನಗೆ ಒಂದು ಒಂದು ಖುಷಿ ಕೊಡ್ತು. ಯಾಕೆಂದರೆ ಏನೋ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದಾರೆ.
ಎಸ್ ಹ್ಮ್ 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 ಹ್ಮ್
ಇವತ್ತು ಪ್ರತಿಯೊಬ್ಬರೂ ಆ್ಯನಿಮೇಷನ್ ಕೊಟ್ಟೋದ್ರು, ಇವಾಗ ಕತೆ ಹೇಳೋರೆ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಈಗ ಲಾಸ್ಟ್ ವೀಕಲ್ಲೂ ಇಬ್ಬರು ಹೇಳೋದು, ಸರ್ ಒಂದು ರೆಡಿ ಇದೆ ನೋಡ್ತೀರಾ ಅಂತ.
ಹ್ಮ್
ಈಗ ಸದ್ಯಕ್ಕೆ ನಾನು ಕ್ಯಾಂಗ್ರೂ ಮುಗಿಯೋವರೆಗೂ ಬೇರೆ ಯಾವ ಸಿನಿಮಾನು ನೋಡಲ್ಲ, ನಿಮ್ಮ ಆ್ಯನಿಮೇಷನ್ ಆಮೇಲೆ ತೊಗೊಂಬನ್ನಿ ಅಂತ ಹೇಳಿದ್ದೀನಿ.
ಓಕೆ ಮೇಡಮ್, ನಿಮ್ಗೆ ಹೇಗೆ ಒಂದು ಕತೆ ಅಪ್ರೋಚ್ ಆಗಿದ್ದು?
Similar ಎಕ್ಸ್ಪ್ರೆ ಎಕ್ಸ್ಪೀರಿಯನ್ಸ್.
ಸಿಮಿಲರ್.
ಅವರು ನನಗೆ ಆನಿಮೇಷನ್ ತೋರಿಸಿದ್ರು. ನನಗೆ ಅವರು ಅವ್ರ ಆಫೀಸ್ ತುಂಬ ದೂರ ಇತ್ತು.
ಹ್ಮ್ ಹ್ಮ್
ನಾವು ನಾರ್ಮಲಿ ಎಲ್ಲಾದರೂ ಹೊರಗಡೆ ಸಿಗೋಣವಾ ಅಂತ ಇಬ್ರಿಗೂ ಒಂದು ಮಿಡ್ ವೇ ಬರ್ತೀರಾ ಅಂತ.
ಹ್ಮ್ ಹ್ಮ್
ಇಲ್ಲ ನೀವು ಆಫೀಸ್ಗೆ ಬರಬೇಕು, ಒಂದು ಎರಡು ಅವರ್ ಆದರೂ ಆಗತ್ತೆ. ಏನಿವರು ಎರಡು ಅವರ್ ಅಂತಾರೆ, ಸಿನಿಮಾ ತೋರಿಸ್ತೀವಿ ಅಂತ ಇದ್ರು.
ಹ್ಮ್ ಹ್ಮ್ <laughs> ಓಕೆ
ನಾನು ಕ್ಯೂರಿಯಾಸಿಟಿಯಿಂದ ಬಂದೆ. ಆಮೇಲೆ ಖುಷಿ ಆಯಿತು ನನಗೆ, the kind of preparations I have done, ನಂಗೆ ತುಂಬ ಖುಷಿ ಆಯಿತು.
ಹ್ಮ್
ಅದಾದಮೇಲೆ ಸುಮಾರು ಟೈಮ್ ತಗೋತು ಸಿನಿಮಾ ಶುರು ಆಗೋಕ್ಕೆ, ಬಟ್ not much.
ಹ್ಮ್
ಅವ್ರು ಹೇಳೋಕೆ ಶುರು ಮಾಡಿದ್ಮೇಲೆ, ಸಿನಿಮಾ ಶುರು ಮಾಡಿದ್ಮೇಲೆ ತುಂಬ ಬೇಗನೆ ಮುಗಿಸಿದ್ದಾರೆ.
ಎಸ್ ಓಕೆ ಆದಿತ್ಯ ಸರ್, ಅದಕ್ಕಿಂತ ಮುಂಚೆ ಸಾಕಷ್ಟು ಸಸ್ಪೆನ್ಸ್ ಥ್ರಿಲ್ಲರ್ ಜಾನ್ರಸ್ಗಳಲ್ಲಿ ನೀವು ಅಭಿನಯಿಸಿದ್ದೀರಾ. ಇದು ತುಂಬಾ ಹೊಸ ಜಾನ್ರ ಮೂವೀಸ್ ಅಲ್ಲ ನಿಮ್ಗೆ. ಬಟ್ ಆದ್ರೆ ನೀವು ಮಾಡಿರುವಂತಹ ಅಷ್ಟು ಸಸ್ಪೆನ್ಸ್ ಥ್ರಿಲ್ಲರ್ ಜಾನ್ರಾಗೂ ಈ ಸಿನಿಮಾಗೂ ಒಂದು ವ್ಯತ್ಯಾಸ ಅಂತಂದ್ರೆ ಏನು ಸರ್?
ಸಿ ಎಲ್ಲದರಲ್ಲಿ ಇದ್ರೆ ನಾನು ಅದೇನು ಹೇಳ್ತಾ ಇರೋದು, ಈ ಸಿನಿಮಾದಲ್ಲಿ ಏನಂದರೆ ಸಸ್ಪೆನ್ಸ್ ಥ್ರಿಲ್ಲರು ಹಾರರ್ ಇದ್ರೂ under current sentiment cinema.
ಹ್ಮ್
Senti actually ನಾನು ಹೇಳೋಕೆ ಹೋದರೆ this is a sentimental cinema, emotional cinema ಇದು.
okay
ಅದರಲ್ಲಿ ಅಂಡರ್ ಕರೆಂಟಾಗಿ ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಬರುತ್ತೆ, ಹಾರರ್ ಬರುತ್ತೆ, ಆಮೇಲೆ ಯಾರೂ ಊಹೆ ಮಾಡ್ದಿರೋ ಅಂಥ ಟ್ವಿಸ್ಟ್ ಹೊಡಿತಾರೆ ಲಾಸ್ಟಲ್ಲಿ.
ಹ್ಮ್
ಯಾಕೆಂದರೆ ಬಹುಶಃ ನಾನು ಯಾಕೆಂದರೆ ನಾನು ಸಿನಿಮಾ ನೋಡಿದಾಗ ನಾನು ಗೆಸ್ ಮಾಡೋಕ್ಕಾಗಲಿಲ್ಲ.
ಹ್ಮ್
ಇಷ್ಟು ಸಿನಿಮಾ ನೋಡಿದ್ದು, ಅಷ್ಟೊಂದು ಸಿನಿಮಾಗಳೆಲ್ಲ ಈ ಬೇರೆ ಸಿನಿಮಾಗಳು ಫಾರಿನ್ ಸಿನಿಮಾಸ್ ಎಲ್ಲ ನೋಡಿದ್ರೂ ಎಲ್ಲೊಂದು ಹಿಂಟ್ ಸಿಕ್ಬಿಡುತ್ತೆ. ಬಟ್ ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಸಸ್ಪೆನ್ಸ್ ಅಂದರೆ ನೀವು ಯಾರೂ ಗೆಸ್ ಮಾಡೋಕ್ಕಾಗಲ್ಲ.
ಊಹೆ ಮಾಡಕ್ ಸಾಧ್ಯನೇ ಇಲ್ಲ.
ಸೊ ಅದು ಒಂದು ಟ್ವಿಸ್ಟ್ ಈ ಸಿನಿಮಾದಲ್ಲಿ ತುಂಬ ಇಷ್ಟ ಆಯಿತು. I think that is what is different about this film.
Okay madam, ನೀವು ಇಂಟರ್ವ್ಯೂ ಶುರುವಾಗಿನ ಮುಂಚೆನೆ ಹೇಳಿದ್ರಿ ಸರ್ ಅವರ ಕನ್ನಡ ಪ್ರೀತಿ ಬಗ್ಗೆ ಮಾತಾಡೋಣ ಅಂತ.
<laughs>
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಏನ್ ಅನಿಸ್ತು ನಿಮ್ಗೆ ಅಂತ?
ಅಯ್ಯೋ, ಅದು ಒಂದಿನ ಶೂಟಿಂಗ್ ಟೈಮಲ್ಲಿ ಸುಮ್ಮನೆ ಏನೋ ಮಾತಾಡ್ತಾ ಕೂತಿದ್ವಿ, ಅದನ್ನೇನೋ ಹೇಳಿದೆ, ಅದನ್ನ ಅವರೇ ಹೇಳಿ.
<laughs> Yes madam, please.
ಇಲ್ಲ, ಇವಾಗ ನಿಮ್ಗೆ ಆದಿತ್ಯ ಅವರು ಅಂದ್ರೆ ಏನ್ ನೆನಪಾಗುತ್ತೆ?
ಹಾ ಡೆಡ್ಲಿ ಸೋಮ, ಒಳ್ಳೆ ಆಕ್ಟರ್, ಖಡಕ್ ಹೈಟ್, ಯಾ.
ಹೈಟ್. ಹೈಟ್, ಒಂಥರ ಬೇಸ್ ವಾಯ್ಸ್.
ಎಸ್.
ಹೊಡೆದ್ರೆ ಎಲ್ಲೋ ಹಾರ್ಕೊಂಡು ಹೋಗ್ಬಿಟ್ಟಿರ್ತೀವಿ.
<laughs> ಯಾ.
ಬಟ್ ಇವ್ರಿಗೆ ಎಷ್ಟು ಹೋಮ್ಲಿ ಇರ್ಬೋದು, ನಿಮ್ಗೆ ಐಡಿಯಾ ಇದೆಯಾ?
ನೋ.
ಈ ಇವ್ರಿಗಿಂತ ಹೋಮ್ಲಿ, ಇವ್ರಿಗಿಂತ ಕನ್ನಡಿಗ ಇರೋಕ್ ಸಾಧ್ಯ ಇಲ್ಲ ಅನ್ಸುತ್ತೆ.
ಹಾ.
ಪ್ರತಿದಿನ ಕನ್ನಡ ನ್ಯೂಸ್ ಪೇಪರ್ ಓದ್ತಾರೆ.
ಹ್ಮ್ ಹ್ಮ್
ಅದ್- ನಮ್ಮ ಕನ್ನಡದ ಮ್ಯಾನುಫ್ಯಾಕ್ ಅಂದ್ರೆ ಹೆಮ್ಮೆಯ ಸೋಪ್, ಸಾಬೂನು, ಮೈಸೂರ್ ಸ್ಯಾಂಡಲ್ ಸೋಪ್ ಹಾಕೊಳ್ತಾರೆ.
ಹಾ, ಮೈಸೂರು ಸ್ಯಾಂಡಲ್. ಹಾ. ಓ ಸರ್, ಈ ವಿಷಯ ಅವ್ರಿಗೆ ಹೆಂಗ್ ಗೊತ್ತಾಯ್ತು ನೀವು ಮೈಸೂರು ಸ್ಯಾಂಡಲ್ ಯೂಸ್
ನಾವ್ ಮಾತಾಡ್ತಿದ್ವಿ,
ಇಲ್ಲ, ಒಂದ್ಸರಿ
ಮಾಡೋದು?
ಗೊತ್ತಾಯ್ತು.
ಹಿಂಗೆ ಮಾತಾಡ್ತಾ ಇದ್ವಿ ಶೂಟಿಂಗ್ ಟೈಮಲ್ಲಿ.
ಹಾ, ಓಕೆ.
ಸೊ ಅದೇ ಕನ್ನಡ ಕನ್ನಡ ಕನ್ನಡದ ಬಗ್ಗೆನೇ ಮಾತಾಡ್ತಾ ಇದ್ವಿ. ಎಷ್ಟು ಕನ್ನಡಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ನಮ್ಮ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಮಾತಾಡೋದು ಭಾಳ ಈಸಿ, ಏ ಕನ್ನಡ ನಾವು ಫಸ್ಟ್ ಕನ್ನಡ, ನಾವು ಕನ್ನಡದ ಬಗ್ಗೆ ಇದು ಮಾಡಿ ಹಂಗೆ ಅಂತ.
ಹ್ಮ್
ಬಟ್ ನಾವು ಅದನ್ನೆಷ್ಟು ಫಾಲೋ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು.
ಹೌದು.
ಸೊ ಇವತ್ತು ನಾನು ಅದೇ ಹೇಳ್ತಾ ಇದ್ದೆ ಅವ್ರಿಗೆ, ನೋಡಮ್ಮ, ನಾನು ನನ್ನ ಮನೇಲಿ ಇಂಗ್ಲೀಷ್ ಪೇಪರು ಬರುತ್ತೆ, ಬಟ್ ನಾನು ಓದೋದು ಫಸ್ಟ್ ಕನ್ನಡನೇ.
ಹ್ಮ್ ಕನ್ನಡ.
ನನಗೆ ಈಗಲ್ಲ, ನಾನು ಚಿಕ್ಕನಿಂದ ನಾನು ಮೈಸೂರಲ್ಲಿ ಹುಟ್ಟು ಬೆಳೆದವನು.
ಹ್ಮ್ ಹ್ಮ್
ಸೊ ನನಗೆ ಅದನ್ನು ನನಗೆ ಒಂದು ಹ್ಯಾಬಿಟ್ ಮಾಡಿಸಿದ್ದು ನಮ್ಮ ಅಜ್ಜಿ, ನಮ್ಮತ್ತೆ, ನಮ್ಮಮ್ಮ, ನಮ್ಮಪ್ಪ ಎಲ್ಲ ಫಸ್ಟ್ ತಂದ್ಬಿಟ್ಟು ನನಗೆ.
ಹ್ಮ್
ನಾನು ಆ್ಯಕ್ಚುಲಿ ಕನ್ನಡದಲ್ಲಿ ಭಾಳ ವೀಕ್ ಸ್ಟೂಡೆಂಟ್ ಆಗಿದ್ದೆ, ಓದೋಕ್ಕೆ ಬರೆಯೋಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇದ್ದೆ.
ಹ್ಮ್ ಹ್ಮ್
ಆವಾಗ ನನಗೆ ಮೈಸೂರಲ್ಲಿ ಕನ್ನಡ ಪೇಪರ್ ಓಡ್ಸೋಕ್ಕೆ ಶುರು ಮಾಡಿದ್ರು ಅಜ್ಜಿ, ನಮ್ಮಪ್ಪ, ನಮ್ಮತ್ತ, ನಮ್ಮಮ್ಮ, ನಮ್ಮತ್ತೆ ಎಲ್ಲ.
ಅಜ್ಜಿ, ಹ್ಮ್.
ಆಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಕನ್ನಡಕ್ಕೆ ಟಾಪರ್ ಆಗ್ಬಿಟ್ಟೆ ನಾನು. I use to top the class ಕನ್ನಡನಲ್ಲಿ.
O O super.
ಇಲ್ಲಿವರೆಗೂ ನಾನು ನಾನು ಕನ್ನಡದಲ್ಲಿ ಎಷ್ಟೇ ಪೇಪರ್ಸ್ ಬರ್ದಿದ್ರು ಎಲ್ಲಾದ್ರೂ ನಾನೇ ಟಾಪರು.
ಓ
ಆಮೇಲೆ ಕನ್ನಡದಲ್ಲಿ ವೊಕ್ಯಾಬ್ಯುಲರಿ, ನನಗೆ ಈ ಕನ್ನಡ ಕ್ವಿಜ್ಗಳು ನೋಡೋದು ಭಾಳ ಇಷ್ಟ.
ಹ್ಮ್ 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 ಹೌದು.
ನಮ್ಮ ಚಂದನದಲ್ಲಿ ಬರುತ್ತೆ ಥಟ್ ಅಂತ ಹೇಳಿ ಅಂತ, ಎಷ್ಟು ಜನ ನೋಡ್ತಾರಲ್ವೋ ಗೊತ್ತಿಲ್ಲ.
ನೋಡಿ ಎಷ್ಟು ಹೋಮ್ಲಿ ವಿಚಾರಗಳಿದೆ ಅಂತ.
ನಾನು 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 ನಮ್ಮ ನಾನು ನಮ್ಮ ತಾಯಿ ನೋಡೋದು ಫೇವ್ರೆಟ್. ಎವ್ರಿ ಡೇ ಮಾತ್ರ ಅದನ್ನು ಮಿಸ್ಸೇ ಮಾಡಲ್ಲ, ಅದನ್ನು ಕೂತ್ಕೊಂಡು ನೋಡ್ತೀವಿ.
ಹಾ ಹಾ ಹ್ಮ್
ಆಮೇಲೆ ಮೈಸೂರಲ್ಲಿ ನಾವು ನಮ್ಮ ಅಜ್ಜಿ ಮೈಸೂರು ಸ್ಯಾಂಡಲ್ ಯೂಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅವ್ರ ಬ್ಯೂಟಿ ನೋಡ್ಕೊಂಡು ನೋಡ್ಕೊಂಡು ನಾನು ಅದಕ್ಕೆ ಫಿಕ್ಸ್ ಆಗ್ಬಿಟ್ಟೆ.
<laughs> ಸೊ
ಸೊ ಈಗಲೂ ನಾನು ಬರೀ ಮೈಸೂರು ಸ್ಯಾಂಡಲೇ ಯೂಸ್ ಮಾಡೋದು.
ಅಜ್ಜಿಯ ಸೌಂದರ್ಯದ ರಹಸ್ಯ ಮೈಸೂರು ಸ್ಯಾಂಡಲ್ ಹಾಗಾದ್ರೆ.
ಯಾಕೆಂದರೆ ನಮಗೆ ಒಂದು ಒನ್ ಆಫ್ the ಮೈ ರಹಸ್ಯಗಳದು.
<laughs> ಓಕೆ.
ಯಾಕೆಂದರೆ ನಾವು ಮೈಸೂರವರು, ಯಾಕೆಂದರೆ ಈಗ ಕೆಲಸಕ್ಕೋಸ್ಕರ ಮೈಸೂರನ್ನು ಬಿಟ್ಟು ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದೀವಿ.
ಹೌದು. ಹ್ಮ್
ಬಟ್ ಈಗಲೂ ನಾನು ನಾನು ಮೈಸೂರಿಗೆ ಓಡೋದ್ರೆ ಅಲ್ಲಿಂದ ವಾಪಸ್ ಬರೋಕ್ಕೆ ನನಗೆ ಬೇಜಾರು.
ಹ್ಮ್
ಈಗ ನಾನು ಇನ್ನೊಂದು ಸಿನಿಮಾ ಕಿಲ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅದು ಕಂಪ್ಲೀಟ್ ಮೈಸೂರು ಶೂಟಿಂಗು.
ಹ್ಮ್
ಎಷ್ಟು ಆರಾಮಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಮೈಸೂರು ಶೂಟ್ ಮಾಡೋಕ್ಕೆ ಅಂದರೆ ಅಷ್ಟೇ ಅಧ್ವಾನ ಬೆಂಗಳೂರು ಶೂಟ್ ಮಾಡೋದು.
ಹ್ಮ್
ಆಮೇಲೆ ಮೈಸೂರಲ್ಲಿ ಇದ್ದಾಗ ಏನೋ ಒಂಥರ ಖುಷಿ.
ಖುಷಿ.
ಆಮೇಲೆ ಅವಾಗ ಅವಾಗ ನಮ್ಮ ಮಿಸ್ಟರ್ ಚಾಲೆಂಜಿಂಗ್ ಸ್ಟಾರ್ ಅವರು ಸಿಗ್ತಾ ಇರ್ತಾರೆ ಮೈಸೂರಲ್ಲಿ.
<laughs> ಯಾ.
ಸೊ ಅವಾಗ ನಾವು ಅಲ್ಲಿ ಸೇರ್ತೀವಿ ಅವನ ತೋಟದಲ್ಲಿ.
ಹಾ.
ಅಲ್ಲಿ ನಮ್ಮಿಬ್ರಿಗೆ ಮೈಸೂರು ಅಂದರೆ ಇವತ್ತಿಗೂ ಅವನು ಮೂರೊತ್ತು ಮೈಸೂರಲ್ಲಿ ಇರ್ತಾನೆ.
ಹ್ಮ್ ಹ್ಮ್
ಸರ್ ಏನಂದರೆ ಎಲ್ಲೋ ನಮಗೆ ಆ ಮೈಸೂರಲ್ಲಿ ಇರೋರು ನಮ್ಮ ಮೈಸೂರು ಬಿಟ್ಟು ಆಚೆ ಬರೋಕ್ಕಾಗಲ್ಲ ನಮ್ಮ ಕೈಲಿ.
ಮೈಸೂರು ಮೈಸೂರು ಅನ್ನೋಂಗಾಗಿದೆ ಇವಾಗ.
ಹಾಂ, ಆಮೇಲೆ ಸೊ ಹಾಗೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ, ಅದನ್ನು ಅವರು ಎಲ್ಲ ಕಡೆ
<laughs>
ಇಲ್ಲ,
ಕೇಳಿಸ್ಕೊಂಡಿದ್ದಾರೆ.
ಹೇಳ್ಕೊಂಡು.
ಹಾ.
ನನಗದು ತುಂಬಾ ನಮ್ಗೆ ಗೊತ್ತೇ ಇಲ್ದಿದ್ ವಿಷಯ. ನಮ್ ಒಂದು ವ್ಯಕ್ತಿನ ನಾವು ಒಂಥರ ನೋಡಿರ್ತೀವಿ, ಬಟ್ ಹೋ ಇವ್ರ ಒಳಗೆ ಇಷ್ಟೆಲ್ಲ ನಮಗ್ ಕನೆಕ್ಟ್ ಆಗುವಂತ ವಿಷಯ ಇರುತ್ತೆ. ನಾನು ಅವತ್ತೇ ಹೇಳ್ಬಿಟ್ಟಿದ್ದೆ, ಇದೆಲ್ಲ ಜನಕ್ಕೆ ಗೊತ್ತಾಗ್ಬೇಕು, ಈ
ಹ್ಮ್
<laughs>
ನಿಜವಾಗ್ಲೂ ನನಗೆ ನನ್ ಚಾನ್ಸ್ ಸಿಕ್ಕಿದ್ರೆ ಹೇಳ್ತೀನಿ ಅಂತ. ಸೊ ಹಂಗೆ ಮಾಡ್ತಾ ಇದೀನಿ ನಾನು.
ಓಕೆ, ಈಗ ಆದಿತ್ಯ ಸರ್ ಅವರ ಕನ್ನಡ ಪಯಣ ನಮಗೆ ಗೊತ್ತಾಯ್ತು. ಈಗ ನಂಗೆ ಮೊದಲೇ ಹೇಳಿರೋ ಹಾಗೆ ನಮ್ಗೆ ranjani raghavan ಅಂತ ಅಂದ್ರೆ ನಮ್ಗೆ ಮೊದಲು ಬರೋ ಇಮೇಜೇ ಅಪ್ಪಟ ಕನ್ನಡತಿ ಅಂತ. ಸೊ ನಿಮ್ಮ ಈ ಕನ್ನಡ ಅಭಿಮಾನ ಎಲ್ಲಿಂದ ಶುರುವಾಗಿದ್ದು, ಹೇಗೆ ಅಂತ?
ಮನೆಯಿಂದಾನೆ.
ಮನೆಯಿಂದ.
ಇವ್ರು ಇವ್ರು ಹೇಳ್ದಾಗೆ ನಮ್ ತಂದೆ ತಾಯಿ ಆ ಥರ ಮನೆಯಿಂದ ಬಂದಿರೋ, ಆ, ಅಂದ್ರೆ ಭಾಷೆ ಅಂದ್ರೆ ಇಷ್ಟ, ಚೆನ್ನಾಗ್ ಮಾತಾಡ್ಬೇಕು, ಒಳ್ಳೊಳ್ಳೆ ಪದಗಳನ್ನ ಕಲ್ತ್ಕೋಬೇಕು, ಏನ್ ಅನ್ನಿಸ್ತಾ ಇದೆ ಅನ್ನೋದಕ್ಕೆ ಆ ಭಾವನೆಗೆ ಒಂದ್ ಪದ ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಹೌದು.
ಇದು ಅದು ಅನ್ನೋಕ್ಕಿಂತ ನನಗೆ ಏನ್ ಅನ್ನಿಸ್ತಾ ಇದೆ ಅಂತ ಹೇಳಕ್ ಗೊತ್ತಾಗ್ಬೇಕು.
ಹ್ಮ್ ಹ್ಮ್
ಮತ್ತೆ ಪುಸ್ತಕಗಳು ತಂದು ಕೊಡೋರು ಓದಕ್ಕೆ. ಅದು ಅವಾಗ ಇಂಟರ್ನೆಟ್ ಎಲ್ಲ ಇಲ್ದಾನೆ ನಮ್ ಬಾಲ್ಯ ಇದ್ದಿದ್ರಿಂದ I think
ಹೌದು,
hmm
we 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 got more exposure.
Actually ನಮ್ಮ ಕಾಲನೇ ಚೆನ್ನಾಗಿತ್ತು ಇಂಟರ್ನೆಟ್ ಇಲ್ಲದೇ ಇದ್ದಾಗ.
ಹೌದು.
ಏಕೆಂದರೆ ನಾವು ಅವಾಗೆಲ್ಲ ಏನು ಮಾಡ್ತಿದ್ವಿ ಅಂದರೆ ಚಂದಮಾಮ ಓದ್ತಾ ಇದ್ವಿ, ಅಮರ್ ಚಿತ್ರಕ ಪಂಚತಂತ್ರಗಳು, ಅಮರ್ ಚಿತ್ರಕಥಾ ಬರ್ತಾ ಇತ್ತು, ಕಾಮಿಕ್ಸು.
ಹ್ಮ್ ಪಂಚತಂತ್ರ ಕತೆಗಳು. ಹೌದು ಹೌದು
ಈ ಕಾಮಿಕ್ ಕಲ್ಚರೇ ಇಲ್ಲ ಮಕ್ಕಳಿಗೆಲ್ಲ.
ಹೌದು, ಎಲ್ಲ ಕಾರ್ಟೂನ್ ಕಲ್ಚರ್.
ಕಾಮಿ ಕಾಮಿಕ್ಸ್ ಅಂದರೆ ಏನು ಅಂತಾರೆ.
ಹೌದು.
ಸಿ ಅವಾಗ ನಮಗೆ ಹಿರಿಯರು ಓದೋಕ್ಕೆ ಒಂದು ಪ್ರೋತ್ಸಾಹ ಕೊಡ್ತಾಯಿದ್ರು.
ಹ್ಮ್
ಓದಿ, ನಿಮ್ಮ ಕೈಲಿ ಎಷ್ಟು ಓದೋಕ್ಕಾಗುತ್ತೋ ಅಷ್ಟು ನಾಲೆಡ್ಜ್ನ ಬೆಳೆಸ್ಕೋಬೋದು, ಆಮೇಲೆ ಅಷ್ಟು ನಿಮ್ಮ I Q ಬೆಳೆಯುತ್ತೆ, ಓದಬೇಕು. ಇವತ್ತಿನ ಕಾಲದವರೆಲ್ಲ ಓದೋದಂದರೆ ಏನು ಅಂತಾರೆ. ಅವರು ಸ್ಕೂಲಲ್ಲಿ ಓದೋದೇ ಸಾಕಾಗ್ಬಿಟ್ಟಿರುತ್ತೆ, ಇನ್ನು ಬೇರೆದು ಆಚೆ ಏನಾದ್ರು ರೀಡಿಂಗ್ ಮೆಟೀರಿಯಲ್ ತಂದುಕೊಟ್ರೆ ಓದೋದೇ ಇಲ್ಲ ಅವರು.
ನಿಜ. ಹ್ಮ್ ಹ್ಮ್
ಸಿ ನಮ್ಮ ಕಾಲದಲ್ಲಿ ಏನಕ್ಕೆ ನಮಗೆ ಅಷ್ಟು ಖುಷಿಯಾಗಿದ್ವಿ ಅಂದರೆ, there was no internet, there was no WhatsApp, there were no social media ಅಂತ ಏನೂ ಇರಲಿಲ್ಲ.
ಖಂಡಿತ. ಹೌದು,
ನಮಗಿದ್ದಿದ್ದು ಒಂದು ಲ್ಯಾಂಡ್ಲೈನು. ಫೋನ್ ಮಾಡಬೇಕು ಅಂದರೆ ಲ್ಯಾಂಡ್ಲೈನ್ ಎತ್ಕೊಂಡು ಮಾತಾಡ್ತಾ ಇದ್ವಿ.
ಅದು ಎಲ್ಲರಿಗೂ ಪ್ರಿವಿಲೇಜ್ ಇರಲಿಲ್ಲ.
ಹೌದು. ಆಮೇಲೆ ಮ್ಯೂಸಿಕ್ ಕೇಳಬೇಕಾ, ಒಂದು ಆಡಿಯೋ ಕ್ಯಾಸೆಟ್ ಇರ್ತಾಯಿತ್ತು, ಅದನ್ನೇ ರಿವೈಂಡ್ ಮಾಡಿ ಕರೆಕ್ಟಾಗಿ ರಿವೈಂಡ್ ಫಾರ್ವರ್ಡ್ ಮಾಡ್ಕೊಂಡು ಕೇಳ್ತಾ ಇದ್ವಿ.
ಹ್ಮ್
ಇವತ್ತಿನ ಕಾಲದಲ್ಲಿ ಟಕ್ ಟಕ್ ಅಂತ ಬ ನಾವು ಬಟನ್ ಅಮುಕ್ತಾ ಇರಲಿಲ್ಲ.
ಹೌದು.
ಆಮೇಲೆ ಟಿ ವಿ ನೋಡಬೇಕಾದ್ರೆ ಬರೀ ದೂರದರ್ಶನ ಇತ್ತು. ಆ ದೂರದರ್ಶನದಲ್ಲಿ ಎಷ್ಟು ಥರ ಪ್ರೋಗ್ರಾಮ್ಗಳು ನೋಡ್ತಾ ಇದ್ವಿ ನಾವು ಕೂತ್ಕೊಂಡು, ಆ್ಯಂಡ್ ಮನೆ ಮಂದಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಕಾಲ ಹೆಂಗೆ ಬದಲಾಗ್ಬಿಟ್ಟಿದೆ ಅಂದರೆ, ಟುಡೇ ಇವತ್ತು ಎಷ್ಟು ಜನ ಮನೇಲಿ ಮಕ್ಕಳಿಗೆ ರೀಡಿಂಗಿಗೆ ಪ್ರೋತ್ಸಾಹ ಮಾಡ್ತಾರೆ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ನಾವು ಬೆಳೆದಿದ್ದಂಥ ಒಂದು ಕಾಲ ಹೇಗಿತ್ತು ಅಂದರೆ, we read a lot.
S
ಇವತ್ತು ಎಷ್ಟು ಜನ ನಾವು ಎಷ್ಟು ಜನ ಕತೆಗಳು ನಮ್ಗೆ ಗೊತ್ತು. ಅಮರ್ ಚಿತ್ರಕಥಾ ನೀವು ಹೇಳಿದ್ರೆ ಪಂಚತಂತ್ರ, ಎಷ್ಟು ಕತೆಗಳಿದ್ದಾವೆ.
ಹೌದು.
ಇವತ್ತಿನ ಕಾಲದ ಮಕ್ಕಳಿಗೆ ಏನೂ ಗೊತ್ತಿಲ್ಲ ಆ ಕತೆಗಳ ಬಗ್ಗೆ. So I would you know ನಾನು ಹೇಳೋದೇನೆಂದರೆ ತಂದೆ ತಾಯಂದ್ರಿಗೆ ದಯವಿಟ್ಟು ಮಕ್ಕಳಿಗೆ ಓದೋದನ್ನು ಫಸ್ಟ್ ಹೇಳ್ಕೊಡಿ ಅಂತ.
ಹ್ಮ್ ಎಸ್.
Yeah,
ಹಾಗೆ ಕನ್ನಡದ ಬಗ್ಗೆ ನಾವು ಸಾಕಷ್ಟು ಮಾತಾಡ್ತಾ ಇದ್ವಿ ಮೇಡಮ್. ಈಗ ಇಲ್ಲಿನ ಇಂಡಸ್ಟ್ರಿಯ ಹೀರೋಯಿನ್ಗಳು ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಸಾಕಷ್ಟು ಹೆಸರನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಅಂತಂದ್ರೆ ಏನು?
ಖುಷಿ ಆಗತ್ತೆ.
ಹ್ಮ್
ಎಲ್ಲಾರ್ಗೂ ಗ್ರೋತ್ ಇರಬೇಕು, ಎಲ್ಲಿ ಕೆಲಸ ಸಿಗತ್ತೋ ಅದು ಮಾಡ್ತಾ ಇರಬೇಕು. ನಮ್ಮ ನಮ್ಮ ತಾಯಿ ಬಗ್ಗೆ ಅತಿ ಹೆಚ್ಚು ಗೌರವ ಇರಲಿ, ಬೇರೆ ತಾಯಿಂದ್ರೂ ಗೌರವಿಸೋಣ ಅಷ್ಟೇ.
ಸೂಪರ್. ಓಕೆ, ಹಾಗೆ ಈ ಒಂದು ಸಿನಿಮಾಗೆ ಸರ್ ಒಟ್ಟು ಆರು ಜನ ಪ್ರೊಡ್ಯೂಸರ್ಸ್ ಅಂತ ನಾವು ಕೇಳ್ಪಟ್ವಿ. ಹೇಗಿತ್ತು ಆರು ಜನ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡುವಂಥದ್ದು ಅಂತ?
ಬಟ್ ಯೂಶ್ವಲಾಗಿ ಅವ್ರು ಆರು ಜನ ಭಾಳ ರೇರಾಗಿ ಬರ್ತಾಯಿದ್ರು, ಒಬ್ಬರು ಇಬ್ಬರು ಬರ್ತಾಯಿದ್ರು, ಬಟ್ ಆರು ಜನ ರೇರಾಗಿ ಬರ್ತಾಯಿದ್ರು.
ಹ್ಮ್
ಸೊ ಪಾಪ ಅವರು ಈಗ ಯಾವುದೋ ಇಂಡಸ್ಟ್ರಿಯಿಂದ ಬಂದು ಸಿನಿಮಾವನ್ನು ಮಾಡಿದ್ದಾರೆ.
<laughs> ಹ್ಮ್ ಹ್ಮ್
ಖುಷಿ ಏನು ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಹ್ಮ್
ಹ್ಮ್
ಸೊ ಆ ಆರು ಜನಕ್ಕೆ, ನಿರ್ಮಾಪಕರಿಗೆ, ನಮ್ಮ ಅನ್ನದಾತರಿಗೆ thank you. ಯಾಕೆಂದರೆ ಒಂದು ಒಳ್ಳೆ ಸಿನಿಮಾವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಈ ಥರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ, ಅಂದರೆ ಇನ್ನೂ ಹೊಸ ಹೊಸ ನಿರ್ಮಾಪಕರು ಬರಲಿ.
ಹೌದು
ಯಾಕೆಂದರೆ ನಮ್ಮ ಸಿನಿಮಾಗೆ ಬಂದು ಅವರು ಹೊಸ ಹೊಸ ನಿರ್ಮಾಪಕರು ಬಂದಾಗ, ಈ ಥರ ಹೊಸ ಹೊಸ ಪ್ರಯತ್ನಗಳು ನಡೆದಾಗ ಭಾಳಷ್ಟು ಜನಕ್ಕೆ ಕೆಲಸ ಆಗುತ್ತೆ, ಭಾಳ ಜನ ಹೊಟ್ಟೆ ತುಂಬುತ್ತೆ.
ಖಂಡಿತ.
ಸೊ ನಮಗೂ ಕೂಲಿ ಸಿಗುತ್ತೆ. ಸೊ ಹೀಗೆ ಪ್ರತಿಯೊಬ್ಬರು ಬಂದಾಗ ನಮಗೊಂದು ಖುಷಿ ಆಗುತ್ತೆ.
ಎಸ್, ಹಾಗೆ ಚಿತ್ರೀಕರಣ ಆಲ್ಮೋಸ್ಟ್ ಇದು ಚಿಕ್ಕಮಗಳೂರು ಹೊರನಾಡು ಭಾಗದಲ್ಲಿ ಆಗಿರುವಂಥ ಚಿತ್ರೀಕರಣ.
ಹೌದು.
ಒಟ್ಟಾರೆಯಾಗಿ ಈ ಒಂದು ಸಿನಿಮಾದಿಂದ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗ್ತಾ ಇದ್ದೀನಿ ಅಂತಂದ್ರೆ ನಿಮ್ಮ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಏನು ಮೇಡಮ್?
ಹ್ಮ್ ಸಡನ್ ಆಗಿ ಏನು ನೆನಪಾಗ್ತಲ್ಲ ಆ ಥರ. ಇಡೀ ಸಿನಿಮಾ ಈ ಪಾತ್ರನೇ I think ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್
ಇದುವರೆಗೂ ನಾನು ಎಕ್ಸ್ಪ್ಲೋರ್ ಮಾಡ್ದಿರೋ emotion, firstly pregnant role.
S.
So ನಾವು ಮೊದಲನೇ ದಿವಸ ನಾವು ಶೂಟ್ ಮಾಡುವಾಗಲೇ ಅಂದರೆ ಹಸ್ಬೆಂಡ್ ವೈಫ್ ಅಂತ ಒಂದು ಫೀಲ್ ಇತ್ತ. ನಾನು ಅವಾಗ ತಾನೇ ನೋಡಿದಾಗ ನಂಗೆ ಒಂದು ನೆನಪಿದೆ, ಮೆಟ್ಲತ್ಕೊಂಡು ವಾಪಸ್ ಹೋಗಬೇಕಾಗಿತ್ತು.
ಹ್ಮ್ <laughs>
ನಾವಿಬ್ಬರು ಕರೆಕ್ಟಾಗಿ ಆ ಕತ್ಲಲ್ಲಿ ಮುಖನೂ ನೋಡ್ಕೊಂಡಿಲ್ಲ, ಬಟ್ we know that ಈ ಕ್ಯಾರೆಕ್ಟ್ರಲ್ಲಿ ನಾವಿಬ್ಬರು ಹಸ್ಬೆಂಡ್ ವೈಫ್.
ಎಸ್.
ಆಟೋಮೆಟಿಕ್ಲಿ ನಾವು ಮೆಟ್ಲತ್ತವಾಗ ಇವರು ನಿಧಾನವಾಗಿ ಹತ್ತಿಸ್ಕೊಂಡು ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಏನೋ ಆ ಥರದ್ದು ಒಂದು ಇನ್ಸ್ಟಿಂಕ್ಟಿವ್ಲಿ ಬಂದಿದ್ದಂಥ ಪರ್ಫಾರ್ಮೆನ್ಸ್ಗಳು ನನಗೊಂಥರ ಥಾಟ್ನ ತಲೆ ಒಳಗಡೆ ಹಾಕ್ತು. ಅದ್ರ ಜೊತೆಗೆ ನಾವು think we spoke Shivamani sir, ನಾನು ನೀವು
ಹ್ಞೂ
ಹ್ಮ್
ಎಲ್ಲ ಸಾಕಷ್ಟು ಸಿನಿಮಾಗಳ ಬಗ್ಗೆ, ಕತೆಗಳ ಬಗ್ಗೆ ತುಂಬ ಮಾತಾಡಿದ್ವಿ
ನಾವು ಮೂರು ಜನ ಕೂತಾಗ ಬರೀ ಸಿನಿಮಾಗೆ ಬಗ್ಗೆನೇ ಮಾತಾಡೋದು,
ಮಾತಾಡ್
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದೇ time pass. In between shots ನಾವು ಕೂತಾಗ ಶಿವಮಣಿ ಸರು, ನಾನು, ಇವರು ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ರೆ ಬರೀ ಸಿನಿಮಾ ಬಗ್ಗೆನೇ, ಬೇರೆ ಟಾಪಿಕೇ ಮಾತಾಡಿಲ್ಲ ನಾವು.
ಹ್ಮ್
ಮಾತಾಡಿಲ್ಲ.
ಅದ್ರ ಮಧ್ಯ ಎಲ್ಲೋ ಈ ಟಾಪಿಕ್ ಬಂದ್ಬಿಡ್ತು.
ಅದ್ರ ಅದು ಕೂಡ ಒಂಥರ ನಮ್ಮದೇ ಕನ್ನಡ, ಕನ್ನಡತನ, ಕನ್ನಡ
ಹ್ಞೂ
ಎಸ್.
ಭಾಷೆ. ಸೊ ಈ ಈ ಒಂದು ಮಾತುಕತೆನ ನಾನು ಜಾಸ್ತಿ ಮನೆಗೆ ತೊಗೊಂಡೋಗಕ್ಕೆ ಇಷ್ಟಪಡ್ತೀನಿ.
ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ಹೊರನಾಡು ಶೂಟಿಂಗ್ ಹೋಗಿದ್ವಿ.
ಹಾಂ
ನೀವು ಸ್ವಲ್ಪ ಲೇಟಾಗಿ ಬಂದ್ರ ಅಥವಾ ಬೆಳಗ್ಗೆ ಐದೂವರೆಗೆ ಬಂದ್ರ?
ಆಗ ಅಲ್ಲಿ ಅಲ್ಲಿ ಹಾಂ ಹೌದು
ಮೇಲೆ ಮೇಲೆ ಹೋಗಿದ್ದಲ್ಲ ಹೊರನಾಡಿಗೆ. ನಮ್ಮ ಡೈರೆಕ್ಟರ್ ಏನು ಮಾಡಿದ್ರು, ಸರ್ ಸನ್ರೈಸ್ ಶಾಟ್ ತೆಗಿಬೇಕು ಸರ್, ಐದೂವರೆಗೆ ಬಂದ್ಬಿಡಿ, ಐದು ಮುಕ್ಕಾಲು ಬಂದ್ಬಿಡಿ ಅಂದರು.
ಹ್ಮ್
ನಾನು ಟೈಮಿಗೆ ಭಾಳ ಆದ್ಯತೆ ಕೊಡೋನು ಫಸ್ಟಾಗಿ. ನಾನು I said okay. ನಾನು ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ನನ್ನ ಕಾರಲ್ಲಿ ಕೂತ್ಕೊಂಡು ಒಂದು ಕಡೆ ಹೋಗಿ ನಿಂತ್ಕೊಂಡ್ವಿ. ಸರ್ ನೀವು ಹೋಗ್ಬಿಡಿ ಮೇಲೆ, ನಾವೆಲ್ಲ ಬರ್ತೀವಿ. ಯೂಶ್ವಲಾಗಿ ಏನಾಗುತ್ತೆ, ಕ್ರೂನೆಲ್ಲ ಮೇಲೆ ಕಳಿಸ್ಬಿಟ್ಟು ಆರ್ಟಿಸ್ಟ್ಗಳನ್ನ ಲಾಸ್ಟಲ್ಲಿ ಕಳಿಸೋದು.
ಹೌದು.
ಇವ್ರು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿ ಏನಾಯಿತು, ಫಸ್ಟ್ ಆರ್ಟಿಸ್ಟ್ಗಳನ್ನ ಕಳಿಸ್ಬಿಟ್ರು ಮೇಲೆ.
ಹ್ಮ್ ಹ್ಮ್
ನಾನು, ಇವರು ಮತ್ತು ನಮ್ಮ ಇಬ್ಬರು ಸಹನಟರು ಸಿನಿಮಾದಲ್ಲಿ, ಅವ್ರ ಹೆಸರು ಮರ್ತೋಯ್ತು ನನಗೆ, ಅವರು ಮೇಲೆ ಹೋಗ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಲ್ಲ ಅಷ್ಟು ಚಳಿ.
ಹೌದು.
ಓ
And wind speed is about hundred and forty kilometres per ಅವರಲ್ಲಿ ಹೊಡಿತಾ ಇದೆ.
ಹ್ಮ್ ಹ್ಮ್
ನಾನೇನು ಮಾಡಿದ್ದೆ, ನಾನು ಕುರಿಗಳು ಸರ್ ಕುರಿಗಳು ಅಂತ ಒಂದು ಸಿನಿಮಾ ಮಾಡಿದ್ರು ನಮ್ಮಪ್ಪ.
ಹ್ಮ್
ಅದಕ್ಕೆ ನಾನು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್, ಆವಾಗ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ನಾನು ಅಲ್ಲಿಗೆ ಹೋದಾಗ ನನಗೆ ಕಂಪ್ಲೀಟಾಗಿ ಒಂದು ಎಕ್ಸ್ಪೀರಿಯನ್ಸ್ ಇತ್ತು, ಇಲ್ಲಿ ಹೆಂಗಿರುತ್ತೆ ಟೆಂಪ್ರೇಚರ್ ಮೇಲೆ ಅಂತ.
ಹ್ಮ್
ನಾನೇನು ಮಾಡಿದೆ, ಕ್ಲೀನಾಗೆಲ್ಲ ಕವರ್ ಮಾಡ್ಕೊಂಬಂದ್ಬಿಟ್ಟಿದ್ದೆ.
<laughs>
ಪಾಪ ಅವರಿಬ್ಬರಿಗೆ ಗೊತ್ತಿಲ್ಲ, ಬಂದಿದ್ದಾರೆ, ಮೇಲೆ ನಿಂತ್ಕೊಂಡಿದ್ದಾರೆ, ಇವ್ರು ಯಾರೂ ಬಂದಿಲ್ಲ, ಕ್ರೂ ಅವರು, ಕಾಫಿ ಟೀ ಇಲ್ಲ, ನೀರಿಲ್ಲ.
ಓ
ಕ್ಯಾಮ್ರಾ ಅಂತೂ ಬಂದೇ ಇಲ್ಲ, ಕಾಣ್ತಾನೂ ಇಲ್ಲ. ಸೂರ್ಯ ಹೇಳ್ತಾ ಇದ್ದಾನೆ ಮೇಲೆ ಕಾಣ್ತಾ ಇದೆ ನಮಗೆ, ಸನ್ರೈಸ್ ಶಾಟ್ ಅಂದರೂ ಇನ್ನು ಕ್ಯಾಮ್ರಾನೂ ಕಾಣ್ತಾ ಇಲ್ವಲ್ಲಪ್ಪ ಇಲ್ಲಿ ಅಂತ.
<laughs>
ನಾನು ಕ್ಲೀನಾಗಿ ಅಲ್ಲಿ ಎರಡೇ ಬೆಂಚ್ ಇರೋದಲ್ಲಿ, ಆ ಬೆಂಚ್ ಮೇಲೆ ಒಂದು ಕಡೆ ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಹಿಂಗೆ ಹಿಂಗೆ ಸೆಟ್ಲ್ ಆಗಿಬಿಟ್ಟಿದ್ದೆ ನಾನು.
ಓಕೆ.
ಹಿಂಗೆ ನಾನು ಹುಡಿ ಹಾಕೊಂಡಿದ್ದೆ, ಹುಡಿ ಹಾಕೊಂಡು ಸೆಟ್ಲ್ ಆಗಿಬಿಟ್ಟಿದ್ದೆ ನಾನು.
<laughs> ಹಾ.
ಈ ಕೈ ಇಲ್ಲಿ ಒಳಗೆ ಹಾಕಿ, ಈ ಕೈ ಒಳಗೆ ಹಾಕಿ ಹಿಂಗೆ ಕೂತ್ಕೊಂಡು ಸೆಟ್ಲ್. ಅವರಿಬ್ಬರು ಕಡ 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 ನಡುಗ್ತಾಯಿದ್ರು. ನಾನು ಅದೇ ಅಂದ್ಕೊಂಡೆ, ಥೂ ಏನಪ್ಪ ಇದು ಮಿಸ್ಕಮ್ಯುನಿಕೇಷನ್ ಆಗ. ಆಮೇಲೆ ಕೊನೆಗೆ ಇನ್ನೇನು ಸೂರ್ಯ ಮೇಲೆ ಬರ್ತಾ ಇದ್ದಾನೆ ಅಂದಾಗ ಪ್ರತಿಯೊಬ್ಬರು ಬಂದರು, ಎಲ್ಲ ಬಂದು ಒಬ್ರೊಬ್ಬರೇ ಸೆಟಪ್ ಆಗಿ, ಆಮೇಲೆ ಮೇಕಪ್ಪು ಅಲ್ಲೇ ಮಾಡಿ, ಕಾಸ್ಟ್ಯೂಮ್ಗಳು ಅಲ್ಲಲ್ಲೇ ಚೇಂಜ್ ಮಾಡಿಕೊಂಡು.
ಹ್ಮ್. ಓ, ಅಷ್ಟು ಚಳಿ ಇದೆ.
ಯಾಕೆಂದರೆ ಅದು ಆ ಟೆರೇನ್ ಹೆಂಗಿತ್ತು ಅಂದರೆ ನಮ್ಮ ಮಹೀಂದ್ರಾ ಜೀಪ್ಗಳು ಬಿಟ್ಟು ಬೇರೆ ಯಾವುದೂ ಹೋಗಲ್ಲ.
ಎಸ್.
ಅದು ಎಂಥ ಕೋಟಿ ಕೋಟಿ ಗಾಡಿಗಳಾಗಿರಲಿ ಮೇಲೆ ಯಾವುದೂ ಹೋಗಲ್ಲ, ಹೋಗೋದು ಬರೀ ಮಹೀಂದ್ರಾ ಮಾತ್ರ. ಸೊ ಇವರೆಲ್ಲ ಬಂದು ಮೇಲೆ ಶುರು ಮಾಡಿದಾಗ I think seven o'clock seven thirty ಆಗಿತ್ತು.
ಹ್ಮ್.
ಹಾ, ಸಿಕ್ಕಾದ ನಾವು ಸಿಕ್ಕಾಪಟ್ಟೆ ಚಳಿ ಇತ್ತು.
I think that was a very ಇದು ವ್ಯೂ.
<laughs>
ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿಕ್ಕಿಂತ ಜಾಸ್ತಿ ವಿಂಡು,
ಎಸ್.
ಹ್ಮ್
ಸಿಕ್ಕಾಪಟ್ಟೆ ವಿಂಡ್ ಹೊಡಿತಾ ಇತ್ತು.
ಓಕೆ, ಸೊ ಇನ್ನೇನು ಮೇ ಮೂರಕ್ಕೆ ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮದೇ ಸ್ಟೈಲಲ್ಲಿ ನಮ್ಮ ವೀಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆಯೋದಾದ್ರೆ ಯಾವ ಒಂದು ಅಂಶಕ್ಕೆ ಎಲ್ಲರೂ ಈ ಸಿನಿಮಾವನ್ನ ನೋಡ್ಬೇಕು, ಹಾಗೆ ಹೇಗೆ ಕರೀತೀರಾ ನೀವೇ ಕರಿಬೇಡಿ.
you first.
ನಾನು ಕ್ಯಾಂಗರು ಹೇ ಏನು ಮಾಡುತ್ತೆ ಅಂತ ಮರಿ ಚ ತಂಟೆಗೆ ಹೋದರೆ ಏನು ಮಾಡುತ್ತೆ ಅಂತ ನೋಡೋದಕ್ಕೆ ಈ ಸಿನಿಮಾವನ್ನು ಬಂದು ನೋಡಿ.
<laughs>
ಸೊ ಥ್ರಿಲ್ಲರ್ ಸಿನಿಮಾ ನೋಡ್ತಾ ನೋಡ್ತಾ ಎಮೋಷ್ನಲ್ಲೂ ಆಗಬೇಕು ಅಂದರೆ ಹೇಗೆ ಎಮೋಷ್ನಲ್ ಆಗ್ಬೋದು ಥ್ರಿಲ್ಲರ್ ಸಿನಿಮಾ ನೋಡಿ ಅಂತ ನಿಮ್ಗೆ ಏನಾದ್ರು ಸಂಶಯ ಇದ್ದರೆ, ನೀವು ಥ್ರಿಲ್ಲರ್ ಸಿನಿಮಾ ಮತ್ತು ಸೆಂಟಿಮೆಂಟ್ ಸಿನಿಮಾ ಎರಡಕ್ಕೂ ಫ್ಯಾನ್ ಆಗಿದ್ರೆ ಪ್ಲೀಸ್ ಕ್ಯಾಂಗರೂ ಸಿನಿಮಾನ ಮೇ ಮೂರಕ್ಕೆ ಮೇ ಮೂರರಿಂದ ನೋಡಿ.
ಓಕೆ, ಸೊ ಅವರಿಬ್ರು ತುಂಬಾ ಪ್ರೀತಿಯಿಂದ ನಿಮ್ಮೆಲ್ಲರನ್ನೂ ಕೂಡ ಚಿತ್ರಮಂದಿರಕ್ಕೆ ಕರೆದಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗಿ ಮೇ ಮೂರಕ್ಕೆ ನಮ್ಮ ಕಾಂಗರು ಸಿನಿಮಾವನ್ನ ನೋಡೋಣ, ಕನ್ನಡ ಸಿನಿಮಾವನ್ನ ಸಂಭ್ರಮಿಸೋಣ ಅಂತ ತಿಳಿಸ್ತಾ ಈಗ ಒಂದು ಸಣ್ಣ ರ್ಯಾಪಿಡ್ ಫೈರ್ ರೌಂಡ್, ಒಂದು ಗೇಮ್ ಸೆಷನ್ ಇರುತ್ತೆ, ಒಂದು ಫಾಲೋ ಅಪ್ ಮಾಡೋಣ ಅಂತ. ನಾನು ಕೇಳೋ ಪ್ರಶ್ನೆಗಳು ಇಬ್ರು ಕೂಡ ಆನ್ಸರ್ ಮಾಡ್ಬೋದು ಇದರಲ್ಲಿ.
ಓಕೆ.
ಟ್ರಾವೆಲಿಂಗ್ ಅಥವಾ ನೆಟ್ಫ್ಲಿಕ್ಸ್ ಅಂಡ್ ಚಿಲ್?
ಟ್ರಾವೆಲಿಂಗ್.
ನೀವು?
Netflix and chill.
<laughs>
ಒಂದೊಂದ್ಸಲ travelling.
Okay okay super. So ಈ ಕೆಳಗಡೆ ಇರೋ ಮೂರು ಆಪ್ಷನ್ ಅಲ್ಲಿ ಒಂದನ್ನ ಕ್ವಿಟ್ ಮಾಡಬೇಕು ಅಂದ್ರೆ ಯಾವ್ದನ್ನ ಕ್ವಿಟ್ ಮಾಡ್ತೀರಾ? Partying with friends, acting, travelling.
ನಾನು ಮೂರು ಬಿಡಲ್ಲ.
I don't party at all, so
<laughs>
ನಾನು ಪಾರ್ಟಿ ಮಾಡಲ್ಲ, ಬಟ್ ಪಾರ್ಟಿ ನಮ್ಮ friends ಜೊತೆ ಸೇರಿದಾಗ ಅದು ನಮ್ಮದೇ ಒಂಥರ ಒಂದು ಪಾರ್ಟಿ ಥರ ಇರುತ್ತೆ.
partying with hmm yeah ಅಂದರೆ partying with I don't have much friends.
Okay
ಅಂದರೆ ನಾನು ಈ ಆಚೆ ಹೋಗೋದು, ಕ್ಲಬ್ ಕಲ್ಚರ್ ಅವೆಲ್ಲ ಇಲ್ಲ.
okay.
ಹಾಂ,
ನಾವು ಫ್ರೆಂಡ್ಸ್ ಎಲ್ಲ ಸೇರಿದಾಗ ನಾವೇ ಒಂದು ಪಾರ್ಟಿ ಮಾಡ್ಬಿಟ್ಟಿರ್ತೀವಿ. So it's like a party ಅಂತ ಹೇಳ್ತೀವಲ್ಲ, ಮನೇಲೆ ನಾವು ಆಚೆ ಎಲ್ಲೂ ಹೋಗೋದಿಲ್ಲ.
Oh, home, ಮನೆಯಲ್ಲೇ ಪಾರ್ಟಿ.
that's nice.
Okay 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 super. Suppose ನೀವಿಬ್ರು ಆಕ್ಟರ್ ಆಕ್ಟ್ರೆಸ್ ಆಗಿಲ್ಲ ಅಂದಿದ್ರೆ ಏನಾಗಿರ್ತಾ ಇದ್ರಿ?
ನಾನು fighter pilot for Indian Air Force.
Super.
ಅದು ನನ್ನ ಒರಿಜಿನಲ್ ಆಸೆ, ಬಟ್ ಆಗಕ್ಕಾಗಲಿಲ್ಲ, ಯಾಕೆಂದರೆ ಇಲ್ಲಿ ಬರ್ದಿರಲಿಲ್ಲ.
ಹಾ, ಡೆಸ್ಟಿನಿ ಬೇರೆನೇ ಇದೆ.
ಮುಂದಿನ ಜನ್ಮ, ಅಟ್ಲೀಸ್ಟ್ ಮುಂದಿನ ಜನ್ಮ ಅಂತ ಒಂದಿದ್ದರೆ I want to be a fighter pilot for Indian Air
ಹ್ಮ್ hmm
wow.
Force.
Super. ನೀವು?
ನಾನು ನಾನು ಪ್ರಾಕ್ಟಿಕಲಿ ಓದಿದ್ದು ಎಚ್ ಆರ್, ಸೊ ಮೋಸ್ಟ್ಲಿ ಅದೇ ಆಗ್ತದೆ ಅಂತ.
ಹ್ಮ್ ಹೆಚ್ ಆರ್ ಆಗಿರ್ತಾ ಇದ್ರಿ. ಓಕೆ, ಸೊ ಒಂದು ಥಿಂಗ್ ನಿಮ್ಮ ಬಗ್ಗೆ ನೀವು ತುಂಬಾ ಅಡ್ಮೈರ್ ಮಾಡುವಂಥದ್ದು, ಸಾರಿ, ಇಂಡಸ್ಟ್ರಿ ಬಗ್ಗೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ವಿಷಯ ನೀವು ತುಂಬಾ ಅಡ್ಮೈರ್ ಮಾಡುವಂಥದ್ದು, ಒಂದು ವಿಷಯ ತುಂಬಾ ಹೇಟ್ ಮಾಡುವಂಥದ್ದು, ಒಂದು ವಿಷಯ ತುಂಬಾ ಕಂಪ್ಲೈನ್ ಮಾಡುವಂಥದ್ದು ಅಂದ್ರೆ ಯಾವುದು?
ಓ, ಥಿಂಕ್ ಮಾಡಬೇಕು.
ಹಾಂ,
<laughs>
<laughs>
ಇದು ಭಾಳ ಯೋಚನೆ ಮಾಡಬೇಕು. ಒಂದು ವಿಷಯ
ತುಂಬಾ ಅಡ್ಮೈರ್ ಮಾಡ್ತೀರಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂದ್ರೆ ಯಾವುದು?
ಅಡ್ಮೈರ್ ಮಾಡೋದು ಅಂದರೆ
ನನಗೆ ಜನಗಳು ಹೊಸ ಕಂಟೆಂಟ್ನ ರಿಸೀವ್ ಮಾಡ್ತಿರೋ ರೀತಿ I admire.
okay, ಒಂದು ಹೇಟ್ ಮಾಡ್ತೀರಾ ಅಂದ್ರೆ?
ಹೊಸಬರನ್ನ ಇವ್ರ ಉತ್ತರ.
ನೀವು ಹೇಳಿ ಬಿಡಿ, ನೆಕ್ಸ್ಟ್ ಅವ್ರಿಗೆ ಬರೋಣ.
ಹೇಟ್ ಮಾಡೋಂಥದ್ದು ನಮ್ಮ ಕನ್ನಡದ ನಮ್ಮ ಕನ್ನಡಿಗರ ಬಗ್ಗೆ ಏನೂ ಹೇಟ್ ಮಾಡೋಕ್ಕಾಗಲ್ಲ.
ಹಾ, complain ಅಂತಂದ್ರೆ?
Because we are all very lovable people.
S, ಒಂದು ಕಂಪ್ಲೈನ್ ಇಂಡಸ್ಟ್ರಿ ಬಗ್ಗೆ.
ಎಲ್ಲರೂ ಒಟ್ಟಿಗೆ ಸೇರಲ್ಲ, ಎಲ್ಲ ಒಟ್ಟಿಗೆ ಸೇರಬೇಕು.
ಹಾಂ, ಒಬ್ರಿಗೊಬ್ರಿಗೆ ಇನ್ನೊಂದು ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ.
ಸ್ವಲ್ಪ ಏನಂದರೆ ಸೇರಬೇಕು ಅಂದರೆ ಯಾವ ರೀತಿಲಿ ಅಂದರೆ ಸಿನಿಮಾಗಳಿಗೆ ಮಲ್ಟಿ ಸ್ಟಾರ್ ಕಾಸ್ಟ್ ಸಿನಿಮಾಗಳಾಗಬೇಕು.
ಹ್ಮ್ ಹ್ಮ್ ಎಸ್.
ಇವತ್ತು ಎಲ್ಲ ಇಂಡಸ್ಟ್ರಿಲೂ ಮಾಡ್ತಾ ಇದ್ದಾರೆ, ನಮ್ಮ ಇಂಡಸ್ಟ್ರೀಲಿ ಮಾತ್ರ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ದಯವಿಟ್ಟು ನಾ ಎಲ್ಲರಿಗೂ ಕೇಳಿ, ಎಲ್ಲ ಹೀರೋಗಳಿಗೆ ಕೇಳ್ಕೊತಾ ಇದ್ದೀನಿ, ಬನ್ನಿ ಒಟ್ಟಿಗೆ, let's party.
ಹ್ಮ್ <laughs> Okay, super.
<laughs>
So recent ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾಕ್ ಮಾಡಿರೋ ಪ್ರೊಫೈಲ್ ಯಾರ್ದು?
ಸ್ಟಾಕ್ ಮಾಡಿದ್ರೆ ಇವಾಗ ಹೇಳ್ಬಾರ್ದು, then
ಹೌದು
<laughs>
it will not become a stock.
ಹೌದು, ಸ್ಟಾಕ್ ಮಾಡಿದಾಗ ಹೇಳಬಾರ್ದು.
ಓಕೆ, ಎನಿ ಮಾಡಿದ್ರೆ ಯಾರ್ದು ಮಾಡಿರ್ಬೋದು?
ಮಾಡಿರ್ತೀನಿ ಮಾಡಿರ್ತೀನಿ.
ಮಾಡಿರ್ತೀರಾ ನೀವು ಸರ್?
ನಾನು ಸೋಷಿಯಲ್ ಮೀಡಿಯಾಲ್ಲಿ ಜಾಸ್ತಿ ಆ್ಯಕ್ಟಿವ್ ಇಲ್ಲಮ್ಮ.
<laughs> Okay, fine. ಹಾಂ, ಯಾವ ಥರ ಜಾನ್ರ ಮೂವೀಸ್ ಇಷ್ಟ ಆಗುತ್ತೆ?
ನನಗೆ action
Action, rom com.
Rom com.
Okay, yes.
action and comedy ನನಗೆ.
ನಿಮ್ಮ ಫೇವ್ರೆಟ್ ಫುಡ್?
ನಮ್ಮಮ್ಮ ಮಾಡೋ ಊಟ, ಅಡುಗೆ.
ನಿಮಗೆ?
ನಮ್ಮ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಎಕ್ಸ್ಟ್ರಾರ್ಡಿನರಿ ಕುಕ್ಕು, ಪಾಪ ಅವ್ರು ಈಗಿಲ್ಲ,
Similar answer, ನನಗೂ ಮನೆ ಅಡುಗೆ.
ಹ್ಮ್
ಈಗ ನಮ್ಮಮ್ಮ. ಅಂದರೆ my mother is equal ನಮ್ಮ ಅಜ್ಜಿ ಥರನೇ.
ಹ್ಮ್ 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 ಹ್ಮ್
ಸೊ ನಾನು ಬನೆ ನಾನು ಆಚೆ ಊಟ ಮಾಡೋದು ಭಾಳ ಕಮ್ಮಿ. ನಾನು ಎಲ್ಲೇ ಹೋಗಿದ್ರು ಮನೇಲೇ ಊಟ ಮಾಡ್ಬಿಡ್ಬೋದು.
ಓಕೆ, ಸೊ ಲಾಸ್ಟ್ ಕಾಲ್ ನಿಮ್ಮ ಮೊಬೈಲಿಂದ ಹೋಗಿರೋದು ಯಾರಿಗೆ?
ಓ, ಇವಾಗ ಇಲ್ಲಿಗೆ ಬರ್ ನಾ ಬರ್ತಾ ಇದ್ದೀನಿ ಟ್ವೆಂಟಿ ಮಿನಿಟ್ಸ್ ಅಂತ ಅಸೋಸಿಯೇಟಿಗೆ ಹೇಳಿ ರಾಮ್ ರಾಮಚಂದ್ರ ಅವ್ರಿಗೆ, ಡೈರೆಕ್ಟ್ರಿಗೂ ಅಷ್ಟೇ.
ಯಾರಿಗೆ? <laughs> ಓಕೆ ಓಕೆ, ನೀವು sir?
ನಾನು ನಮ್ಮ ಟೆರರ್ ನಿರ್ದೇಶಕ ರಂಜನ್ ಅವ್ರು ಮಾಡಿದ್ದು. ಅಂದರೆ Terror ನಿರ್ದೇಶಕ ಅಂದರೆ ಅವ್ರು ತುಂಬ ಟೆರರ್ ಅಲ್ಲ, ಸಿನಿಮಾ ಹೆಸರು ಟೆರರು, ಅದರ ನಿರ್ದೇಶಕ ಅವರು.
Okay, super. <laughs> Okay, one thing you are so obsessed with?
ಹಾಂ, ನನ್ನ
I think exploring new things.
Exploring.
ನನ್ನ ಐಪ್ಯಾಡ್,
Oh, okay.
ನಾ ಎಲ್ಲಿ ಹೋದರೂ ಅದು ನನ್ನ ಜೊತೆಗಿರ್ಬೇಕು.
ಇವಾಗ ಜೊತೆಗಿಲ್ಲ.
ಕಾರಲ್ಲಿದೆ, ನಂಗೆ ಗ್ಯಾಪ್ ಸಿಕ್ಕರೆ ಸಿನಿಮಾ ನೋಡ್ತಾ ಕೂತ್ಕೋತೀನಿ.
<laughs> Okay, yes. Three best friends ಇಬ್ರಿಗೂ.
ನನಗೆ ವಿನೋದ್, ನನಗೆ ತ್ರೀ ಇಲ್ಲ, ನನಗೆ ಐದು ಜನ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರ ಹೆಸರು ಹೇಳ ಪಾಪ ನಾಚ್ಕೋತಾರೆ ಅವ್ರ ಹೆಸರು ಹೇಳೋದು.
<laughs>
Yeah, I know. ನನಗೂ ಅಷ್ಟೇ, ನನಗೆ ಇವಾಗ ದೊಡ್ಡೋರಾಗ್ತಾ ಆಗ್ತಾ ಅದೊಂಥರ ಬೆಸ್ಟ್ ಫ್ರೆಂಡ್ ಥರ ಎಲ್ಲ ಹೊರ್ಟೋಗ್ಬಿಡತ್ತೆ.
ಹ್ಞೂ ಇಲ್ಲ, ಬಟ್ ನನ್ನ
ಎಸ್.
Group of
friends they are the same friends for the past thirty five years.
Hmm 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 Okay, yes.
ನಾವೆಲ್ಲ childhood friends.
So ನಿಮ್ಮ ಬಗ್ಗೆ ಇಂಟರ್ನೆಟ್ಟಲ್ಲಿ ಬಂದಿರುವಂತಹ ಒಂದು ಸತ್ಯ, ಒಂದು ಸುಳ್ಳು, ಒಂದು ಅಸಂಪ್ಷನ್ ಯಾವುದು?
ಒಂದು ಸತ್ಯ.
ಎಸ್, ಒಂದು.
ಒಂದು ಸತ್ಯ, ನಾನು ಓದಿರೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕರೆಕ್ಟ್ ಇದೆ.
ಹ್ಮ್
ಆ, ಒಂದು ಸುಳ್ಳು, ನನ್ನ ಇನ್ಕಮ್ ಆ್ಯಂಡ್ ಮನೆ ಅದು ಇದು ಎಲ್ಲ <laughs> ಸುಳ್ಳಿದೆ.
<laughs> ಎಲ್ಲ ಯೂಟ್ಯೂಬಲ್ಲಿ ಬರುತ್ತಲ್ಲ. ಓಕೆ
ಅಸಂಪ್ಷನ್, ನನ್ನ ಕೋ ಆಕ್ಟರ್ ಕೋ ಆಕ್ಟರ್ ಜೊತೆ ಮದುವೆ ಮಾಡಿಸ್ಬಿಟ್ಟಿದ್ರು, that is not true.
Okay sir, ನಿಮಗೆ?
ನನಗೆ ಅದೇ ಒಂದು ಸತ್ಯ ಏನಂದರೆ, I'm a very homely person.
ಹ್ಮ್ ಹ್ಮ್
ನನಗೆ ಜಾಸ್ತಿ ಸೌಂಡು, ಕ್ರೌಡು ಇದೆಲ್ಲ ಆಗೋದಿಲ್ಲ.
ಓಕೆ
ಒಂದು ಸುಳ್ಳು ಏನಂದರೆ, ಸೇಮ್ ನನಗೆ ಮತ್ತು ನನ್ನ ಒಂದು ನಾಯಕ ನಟಿ ಜೊತೆ ಮದುವೆ ಮಾಡಿಸ್ಬಿಟ್ಟಿದ್ರು.
<laughs>
Yeah, it happened.
okay
ಯೂಟ್ಯೂಬಲ್ಲೆಲ್ಲ ಬಂದಿತ್ತು ಅದ್ರ ಬಗ್ಗೆ.
yes
ಆಮೇಲೆ ಅಸಂಪ್ಷನ್ ಅಂದರೆ, ನನ್ನನ್ನು ಒಂದೊಂದು ಸರಿ ತುಂಬ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ತಾರೆ.
yes
So don't take me for granted.
okay okay last question, ನಿಮ್ಮ ಫಸ್ಟ್ ಮೂವಿಯಿಂದ ಕೊನೆಯ ಮೂವಿವರೆಗೂ ನಿಮ್ಮಲ್ಲಿ ಆಗಿರುವಂಥ ಒಂದಷ್ಟು ಬದಲಾವಣೆಗಳ ಬಗ್ಗೆ ಮಾತಾಡೋದಾದ್ರೆ.
ಹಾಂ,
ನಾನು ಒಂಚೂರು ಬದಲಾವಣೆ ಆಗಿಲ್ಲಮ್ಮ. I am the same from my first film to my twenty sixth film.
ಹ್ಮ್
I will still be the same.
Okay
ಯಾಕೆಂದರೆ ನಾನು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋ ವ್ಯಕ್ತಿ ಅಲ್ಲ. ನಾನು ಯಾರಿಗೋಸ್ಕರನೂ ಚೇಂಜ್ ಆಗಲ್ಲ, ಯಾರಿಗೂ ಚೇಂಜ್ ಆಗಲ್ಲ. ನಾನು I am like this, take it or leave it. But ನಾನು ನನ್ನ ಸಿನಿಮಾಗೋಸ್ಕರ ನನ್ನ ಡೆಡಿಕೇಶನ್ ಯಾವಾಗಲೂ ಇರುತ್ತೆ.
yes
ಅದನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ.
ಎಸ್ ಮ್ಯಾಮ್, ನೀವು?
ನಾನು ನಾನು ಫಸ್ಟ್ ಸಿನಿಮಾ ಮಾಡಿದಾಗ ನಾನು ತುಂಬ ಇನ್ಸೆಕ್ಯೂರ್ಡ್ ಆಗಿದ್ದೆ ಅನಿಸುತ್ತೆ. ಓ, ನಾನು ಹಂಗೆ ಕಾಣಿಸ್ತೀನಿ, ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸಿಲ್ಲ, ಅದು ಇದು ನನ್ನ ಬಗ್ಗೆ ತುಂಬ ನಾನೇ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೊಂಡಿದ್ದೆ ಸ್ವಲ್ಪ.
ಹ್ಮ್
But now I feel I am more confident and ನನ್ನ ಸ್ಟ್ರೆಂತ್ಸ್ ಮೇಲೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ದ್ಯಾನ್ ವೀಕ್ನೆಸಸ್. ಅದ್ರ ಬಗ್ಗೆ think ಮಾಡ್ತಾ ಇಲ್ಲ.
yes okay thank you so much. ಬಹುಶಃ ಈ ಒಂದು ರೌಂಡ್ ನಿಮ್ಮಿಬ್ಬರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ.
Yeah,
S ವೀಕ್ಷಕರೇ, ಇದಿಷ್ಟು ನಮ್ಮ ಕಾಂಗರು ಚಿತ್ರತಂಡದ ಮಾತುಕತೆ ಆಗಿತ್ತು. ಮೇ ಮೂರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮತ್ತೊಮ್ಮೆ ನಾವೆಲ್ಲರೂ ಕೂಡ ಹೋಗಿ ಚಿತ್ರತಂಡ ಸಿನಿಮಾ ಮಂದಿರಗಳಲ್ಲಿ ಸಿನಿಮಾವನ್ನ ನೋಡೋಣ ಅಂತ ಹೇಳ್ತಾ ಕನ್ನಡ ಸಿನಿಮಾವನ್ನ ನಾವೆಲ್ಲರೂ ಒಟ್ಟಿಗೆ ಸಂಭ್ರಮಿಸೋಣ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ kannada filmology ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.
thank you.